ಲೋ ಲೋ ಗಿರೀಶ, ಅಲ್ಲಿ ನೋಡು ನೋಡು, ಅಲ್ಲಿ ಮೇಲ್ಗಡೆ ಏನೋ ಹಾರ್ಕೊಂಡ್ ಹಾರ್ಕೊಂಡ್ ಬರ್ತಿದ್ಯಲ್ಲೋ, ಏನೋ ಅದು? ಹೌದು, ಹಾರ್ತಾ ಇದೆ, ಏನೇ ಅದು? ಬಾರೋ ಗಿರೀಶ, ಆ ಹಾರೋ ಹಾರೋ ತಟ್ಟೆನ ಫಾಲೋ ಮಾಡ್ಕೊಂಡು ಹೋಗಿ ನೋಡೋಣ, ಏನ್ ಮಾಡುತ್ತೆ, ಅದ್ರ ಒಳಗಡೆ ಏನಿದೆ ಅಂತ. ಲೇ ಚುಪ್ಪಿ, ನಾನು ಬರ್ತೀನಿ. Landing successful. ಹಸಿವಾಗ್ತಿದೆ, ತುಂಬಾ ಹಸಿವಾಗ್ತಿದೆ. ಯಾರು ಊಟ ಕೊಡ್ತಾರೆ ನನಗೆ? ಲೇ ಚುಪ್ಪಿ, ಇದೇನೋ ವಿಚಿತ್ರವಾಗಿರೋ ಪ್ರಾಣಿ ತರ ಕಾಣಿಸ್ತಿದೆ ಕಣೆ. ನಮ್ಮನ್ನ ಹಿಡ್ಕೊಂಡ್ ತಿಂದ್ರೆ ಕಷ್ಟ. ನಡಿ, ಇತ್ತೀಚೆಗೆ ದೆವ್ವದ ಕಾಟ ಜಾಸ್ತಿ ಆಗಿದೆ. ಆಮೇಲೆ ಇದ್ಯಾವ್ದೋ ವಿಚಿತ್ರವಾದ ಪ್ರಾಣಿ ನಮಗ್ ಕಾಟ ಕೊಟ್ರೆ ಕಷ್ಟ. ಸುಮ್ಮನ್ ವಾಪಸ್ ತಿರುಗ್ ನೋಡ್ದಂಗ್ ಹೋಗ್ಬಿಡೋಣ ಕಣೆ. ಏ ಹೆದ್ರು ಪುಕ್ಲ, ಸುಮ್ನಿರೋ. ಇವ್ರು ಯಾರೋ ವೇಷ ಹಾಕೊಂಡ್ ಬಂದಿದ್ದಾರೆ ಅಷ್ಟೇ ನಮಗೆ ಎದ್ರಿಸಕ್ಕೆ. ಏನೋ ಸ್ವಿಮ್ಮಿಂಗ್ ಬಟ್ಟೆ ಹಾಕೊಂಡಿದ್ದಾರೆ ಅನ್ಸುತ್ತೆ. ಯಾರು ಅಂಕಲ್ ನೀವು? ನಿಮ್ ಹೆಸರೇನು? ನನ್ನ ಹೆಸರು ಏಲಿಯನ್. ನನಗೆ ತುಂಬಾ ಹೊಟ್ಟೆ ಹಸಿವಾಗ್ತಿದೆ, ಊಟ ಬೇಕು, ಕೊಡಿ. ನಿಮ್ ಹತ್ರ ಏನಾದ್ರೂ ತಿನ್ನೋಕಿದ್ಯಾ? ಏ ಚುಪ್ಪಿ, ಇದೆಲ್ಲ ಸುಳ್ಳು ಅವ್ರು ಹೇಳ್ತಿರೋದು. ಏಲಿಯನ್ ಹೆಂಗೆ ಕನ್ನಡ ಮಾತಾಡಕ್ಕಾಗತ್ತೆ? ಅದು ಅನ್ಯ ಗ್ರಹದ ಪ್ರಾಣಿ. ಅದಕ್ಕೆ ಇಂಗ್ಲಿಷು, ಹಿಂದಿ, ಕನ್ನಡ, ತಮಿಳು, ಮಲಯಾಳಂ, ತೆಲುಗು ಯಾವ ಭಾಷೆನೂ ಬರಲ್ಲ. ಅದಕ್ಕೆ ಭಾಷೆನೇ ಇಲ್ಲ. ಇವಾಗ ಇದ್ ನೋಡಿದ್ರೆ ಕನ್ನಡ ಚೆನ್ನಾಗೆ, ನಮ್ಗಿಂತ ಚೆನ್ನಾಗೆ ಮಾತಾಡ್ತಿದೆ. ಹಾಗಾದ್ರೆ ಇದ್ಯಾರೋ ವೇಷ ಹಾಕೊಂಡು ನಮ್ಮನ್ನ ಕತ್ಕೊಂಡು ಹೋಗಕ್ ಬಂದಿರೋ ಕಳ್ಳ ಅನ್ಸುತ್ತೆ ಕಣೆ. ಇವ್ರ ಮಾತೆಲ್ಲ ಕೇಳ್ಬೇಡ, ಸುಮ್ನೆ ನಡಿ ಹೋಗೋಣ. ಏನಾಗಲ್ಲ, ಸುಮ್ನಿರೋ ಗಿರೀಶ. ಏಲಿಯನ್ ಯಾವ ಭಾಷೆ ಬೇಕಾದ್ರೂ ಮಾತಾಡುತ್ತೆ ಅಂತ PK movie ನೋಡ್ಬಿಟ್ಟು ತಿಳ್ಕೊಂಡಿದೀನಿ. ಅದು ನಮ್ಗಳ ಕೈ ಇಟ್ಕೊಂಡು ಎಲ್ಲ ನಾಲೆಡ್ಜ್ನೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಳ್ಳುತ್ತಂತೆ ಗೊತ್ತಾ? ಯಾವ ಭಾಷೆ ಬೇಕಾದ್ರೂ ಕಲ್ತ್ಕೊಳ್ಳೋ ಕೆಪಾಸಿಟಿ ಇರುತ್ತೆ ಅಂತ ನಾನು ನೋಡಿದೀನಿ ಮೂವಿಲಿ. ಅಯ್ಯೋ ನಿನ್ನ, ಮೂವಿ ನೋಡೋರೆಲ್ಲ ನಿಜ ಇರುತ್ತಾ? ನಿನ್ ತಲೆ. ನಡಿ, ವಾಪಸ್ ಮನೆಗೆ ಹೋಗೋಣ. ಈ ಏಲಿಯನ್ ಪಾಲಿಯನ್ ಜೊತೆ ಎಲ್ಲ ಮಾತಾಡ್ಬೇಡ. ಪಾಪ, ಅದಕ್ಕೆ ಹೊಟ್ಟೆ ಹಸ್ತಿದ್ಯಂತೆ, ಏನಾದ್ರೂ ತಿನ್ನಕ್ ಕೊಡೋಣ, ಸುಮ್ನಿರು. ಏ ಚುಪ್ಪಿ, ಮನೇಲಿ ನೆಂಟ್ರು ಬಂದಿದ್ದಾರೆ, ನೆಂಟ್ರು ಬಂದಿದ್ದಾರೆ ಅಂತ ಅಮ್ಮ ಜಿಲೇಬಿ ತರಕ್ ಹೇಳಿರೋದು ತಾನೆ? ಈ ಜಿಲೇಬಿನೆಲ್ಲ ಈ ಏಲಿಯನ್ ಅಂತಿದೆಯಲ್ಲ ಪ್ರಾಣಿ, ಇದೇ ತಿಂದಾಕ್ಬಿಟ್ರೆ ಮನೆಗೆ ಏನ್ ತಗೊಂಡೋಗೋದು ಹೇಳು? ಏ, ಫಸ್ಟು ಜಿಲೇಬಿನ ಕೊಟ್ ನೋಡೋಣ ಇರು, ತಿನ್ನುತ್ತಾ ಅಂತ. ಪ್ಲೀಸ್, ತಿನ್ನೋಕೇನಾದ್ರೂ ಕೊಡು. ಹಂಗ್ರಿ ಹಂಗ್ರಿ, ಹೊಟ್ಟೆ ತುಂಬಾ ಹಸಿತಿದೆ. <laughs> ತಗೋ ಏಲಿಯನ್, ಜಿಲೇಬಿ ತಿನ್ನು. ಏನು, ಜಿಲೇಬಿನ? ಕೊಡು. ಘಮ ಘಮ ಜಿಲೇಬಿ, ಈಗಲೇ ತಿಂದು ಬಿಡ್ತೀನಿ. ನಮ್ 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 ನಮ್. ತುಂಬಾ ಚೆನ್ನಾಗಿತ್ತು, ಧನ್ಯವಾದ. ನನಗೆ ಇನ್ನೂ ಒಂದ್ ಜಿಲೇಬಿ ಕೊಡು. ಲೇ ಚುಪ್ಪಿ, ನೆಂಟ್ರಿಗೇನ್ ಕಡ್ಲೆಪುರಿ ಕೊಡ್ತೀಯೇನೆ? ಜಿಲೇಬಿ ನೆಂಟ್ರಿಗೆ ಅಂತ ತಂದಿರೋದು ನೋಡು ನೋಡು. ಈ ಪ್ರಾಣಿ ಇನ್ನೊಂದ್ ಜಿಲೇಬಿ ಕೇಳ್ತಿದೆ, ಏನ್ ಮಾಡೋದು ಇವಾಗ? ನಮಗೆ ಖಾಲಿ ಆಗ್ಬಿಟ್ರೆ. ಏನಾಗಲ್ಲ ಗಿರೀಶ, ಪಾಪ ಹೊಟ್ಟೆ ಹಸ್ದವ್ರಿಗೆ ಊಟ ಕೊಡ್ಬೇಕು ಅಂತ ಹೇಳಲ್ವಾ? ಅದಕ್ಕೆ ಇನ್ನೊಂದ್ ಜಿಲೇಬಿ ಕೊಡ್ತೀನಿ ಬಿಡು. ಇನ್ ಮಿಕ್ಕಿದ್ದನ್ನ ಮನೆಗೆ ತಗೊಂಡು ಹೋಗೋಣ. ತಗೋ ಏಲಿಯನ್, ತಿನ್ನು. ನಮ್ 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 ನಮ್. ನನಗೆ ಹೊಟ್ಟೆ ಹಸಿವು ಕಮ್ಮಿ ಆಯ್ತು. ತುಂಬಾ thanks, ನೀವಿಬ್ರು ನನಗೆ ತುಂಬಾ ಹೆಲ್ಪ್ ಮಾಡಿದೀರಾ. ಇವಾಗ ನೀವಿಬ್ರು ನನ್ನ ಫ್ರೆಂಡ್ಸ್. ನಾನೇನಾದ್ರೂ ನಿಮಗೆ ಸಹಾಯ ಮಾಡಬೇಕು ಅಂದ್ರೆ ಹೇಳಿ. ನನ್ನ ಹತ್ರ ತುಂಬಾ ಶಕ್ತಿಗಳಿದೆ, ನಾನು ಏನ್ ಬೇಕಾದ್ರೂ ಮಾಡಬಲ್ಲೆ. ನಿಮಗೇನಾದ್ರೂ ಸಹಾಯ ಬೇಕಾ? ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಿದೀಯಲ್ಲೇ ಚುಪ್ಪಿ, ಏನ್ ಹೆಲ್ಪ್ ತಗೊಳ್ಳೋದೆ? ಒಂದಷ್ಟು ದುಡ್ಡು ಕೇಳ್ಬಿಡೋಣ. ದುಡ್ಡು ಯಾರಾದ್ರೂ ಕೇಳ್ತಾರ ಏಲಿಯನ್ ಹತ್ರ? ಅದೇನ್ ಪ್ರಿಂಟಿಂಗ್ ಮಷಿನ್ ಇಟ್ಕೊಂಡಿದ್ಯಾ? ಏನಾದ್ರೂ ಸಹಾಯ ಕೇಳ್ಬೇಕು. ಇರು, ಯೋಚನೆ ಮಾಡ್ತೀನಿ. ಏನ್ ಸಹಾಯ ಕೇಳ್ಬೋದು, ಏನ್ ಕೇಳ್ಬೋದು? ಹಾ, ಒಂದ್ ಐಡಿಯಾ ಬಂತು ಗಿರೀಶ. ಮೊನ್ನೆಯಿಂದ ನಮಗೊಂದ್ ದೆವ್ವ ಕಾಟ ಕೊಡ್ತಿದೆ ತಾನೆ? ಐಸ್ ಕ್ರೀಮ್ ಡಬ್ಬದೊಳಗಡೆ ತುಂಬ್ಕೊಂಡು ಹೋಗ್ಬಿಡುತ್ತೆ. ನಮ್ಮನ್ ಫಾಲೋ ಮಾಡ್ಕೊ ಬಂದು ನಮ್ಮ ಹತ್ರ ಇರೋ ಐಸ್ ಕ್ರೀಮ್ ಎಲ್ಲ ಕಿತ್ಕೊಂಡು ತಿನ್ನುತ್ತೆ. ಹಂಗಾಗಿ ಆ ದೆವ್ವಕ್ಕೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂದ್ರೆ ಏಲಿಯನ್ ಮಾತ್ರ ಹೆಲ್ಪ್ ಮಾಡಕ್ ಸಾಧ್ಯ. ಏಲಿಯನ್ ಕೈಯಿಂದ ಆ ದೆವ್ವಕ್ಕೆ ಸರಿಯಾಗಿ ಬುದ್ಧಿ ಕಲ್ಸೋಣ, ಏನಂತೀಯಾ? ಹಾ, ಸರಿಯಾಗಿ ಹೇಳ್ದೆ. ಆ ದೆವ್ವಗೆ ಸರಿಯಾಗಿ ಮಾಂಜ ಕೊಡಿಸ್ಬಿಡೋಣ, ಚೆನ್ನಾಗಿ ಚಚ್ಚಾಕಿಸ್ಬಿಡೋಣ. ಇನ್ನೊಂದ್ಸಲ ನನ್ನ ನಿನ್ನ ಸಾವಾಸಕ್ ಬರ್ಬಾರ್ದು ಆ ದೆವ್ವ. ಹಂಗ್ ಮಾಡೋಣ. ಸರಿ ಆಯ್ತು, ಇರು, ಏಲಿಯನ್ ಫ್ರೆಂಡಿಗೆ ಹೇಳ್ತೀನಿ. ನನಗ್ ವಿಚಾರ ಎಲ್ಲ ಗೊತ್ತಾಯ್ತು. ನಡೀರಿ, ನಾನ್ ನಿಮ್ಮಿಬ್ರಿಗೂ ಸಹಾಯ ಮಾಡ್ತೀನಿ. ಆ ದೆವ್ವಗೆ ನಾನ್ ಬುದ್ಧಿ ಕಲಿಸ್ತೀನಿ. ನಡಿಯೋ ಗಿರೀಶ, ಇದ್ರ ಗಾಡಿ ಒಳಗಡೆ ಹತ್ ಕುತ್ಕೊಳ್ಳೋಣ. ಹತ್ ಕುತ್ಕೊಂಡು ಆ ದೆವ್ವದ ಮನೆ ಹತ್ರ ಹೋಗೋಣ. ಬನ್ನಿ, ಇಬ್ರು ಕುತ್ಕೊಳ್ಳಿ. ಏ ಚುಪ್ಪಿ, ಇದ್ರ ಒಳಗಡೆ ಹತ್ ಕುತ್ಕೊಳ್ಳಕ್ ನನಗೆ ಯಾಕೋ ಭಯ ಆಗ್ತಿದೆ ಕಣೆ. ಈ ಏಲಿಯನ್ನು ನಮ್ಮನ್ನ ಬೇರೆ ಗ್ರಹಕ್ಕೆ ಕರ್ಕೊಂಡೋದ್ರೆ ಏನೇ ಮಾಡೋದ ಮೇಲೆ? ಬ್ಯಾಗಲ್ಲಿರೋ ಜಿಲೇಬಿ ಯಾವಾಗ್ಲೇ ತಿನ್ನೋದು, ಮನೆಗೆ ಹೋಗ್ಬಿಟ್ಟು ಅಮ್ಮ ಅಡಿಗೆ ಮಾಡಿರೋ ಊಟ ಹೆಂಗೆ ತಿನ್ನೋದು? ನಂಗಂತೂ ಈ ಗಾಡಿಲಿ ಕುತ್ಕೊಳ್ಳಕ್ ಭಯ ಆಗ್ತಿದೆ ಕಣೆ. ಅಯ್ಯೋ ದಡ್ಡ, ಯಾವಾಗ್ಲೂ ಏಲಿಯನ್ ಕಾರ್ ಒಳಗಡೆ ಕುತ್ಕೊಳ್ಳೋ ಚಾನ್ಸ್ ಸಿಗುತ್ತಾ ನಿನಗೆ? ಇಲ್ಲ ತಾನೇ? ಬಾ ಕುತ್ಕೋ. ಅದೇನ್ ಕರ್ಕೊಂಡು ಹೋಗಲ್ಲ. ಅದ್ ನಮ್ಮನ್ ಕರ್ಕೊಂಡು ಹೋದ್ರೆ ನಾವ್ ಅದಕ್ಕೆ ಮೂರ್ ಕಾಸು ಪ್ರಯೋಜನಕ್ಕೆ ಬರಲ್ಲ. ಹಂಗಾಗಿ ಅದೇನು ಮಾಡಲ್ಲ. ಅದ್ ನಮ್ಮನ್ ಫ್ರೆಂಡ್ ಅಂದಿದೆ ತಾನೇ? ನಾವ್ ಅದಕ್ಕೆ ಜಿಲೇಬಿ ಕೊಟ್ಟು ಸಹಾಯ ಮಾಡಿದೀವಿ ಅಲ್ವಾ? ಅದಕ್ಕೆ ಅದು ನಮಗ್ ಸಹಾಯ ಮಾಡಿ ಮತ್ತೆ ನಮ್ಮನ್ನ ಮನೆ ಹತ್ರ ಡ್ರಾಪ್ ಮಾಡಿ ಹೋಗುತ್ತೆ. ನಡಿ. ಸರಿ ಆಯ್ತು, ನೀನ್ ಹೇಳೋದ್ರಿಂದ ಕೂರ್ತೀನಿ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನೀನೇ ಜವಾಬ್ದಾರಿ, ನೋಡ್ತಿರು. ಏ ಬಾರು, ಏನು ಮುಖ ಮುಖ ನೋಡ್ತಾ ನಿಂತಿದ್ಯಲ್ಲ? ಬಾ, ಹತ್ ಕುತ್ಕೋ. ಈ ಗಾಡಿ ತುಂಬಾ ಚೆನ್ನಾಗಿದೆ. ನಂಗೆ ಯಾಕೋ ಭಯ ಆಗ್ತಿದೆ ಕಣೆ ಚುಪ್ಪಿ, ನೀನೇ ಹೋಗ್ಬಿಟ್ ಬಾ, ನಾನು ಮನೆಗೆ ಹೋಗ್ತೀನಿ. ಏ ಗಿರೀಶ, ಬರ್ತೀಯಾ ಇಲ್ಲ ಏಲಿಯನ್ ಹತ್ರ ನಿಂಗೊಂದು ಒದೆ ಕೊಡಿಸ್ಲಾ? ಬೇಡ ಬೇಡ, ಬರ್ತೀನಿ ಇರು. ನಡಿ ಫ್ರೆಂಡ್, ಬೇಗ ಆ ದೆವ್ವದ ಮನೆ ಹತ್ರ ಕರ್ಕೊಂಡು ಹೋಗು. ಆ ದೆವ್ವಕ್ಕೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. Command accepted. ಇವಾಗ್ಲೇ ನಾವು ಮೇಲ್ಗಡೆ ಹಾರ್ತೀವಿ. ಹುಹೂ, ತುಂಬಾ ಚೆನ್ನಾಗಿ ಅನ್ನಿಸ್ತಿದೆ ಗಿರೀಶ, ಎಷ್ಟು ಚೆನ್ನಾಗಿ ಅನ್ನಿಸ್ತಿದೆ ಅಲ್ವೇನೋ? ಎಲ್ಲರೂ ಕೆಳಗಡೆ ಇದ್ದಾರೆ, ನಾವೆಷ್ಟು ಆರಾಮಾಗಿ ಏಲಿಯನ್ ಜೊತೆ ಮೇಲ್ಗಡೆ ಹಾರಾಡ್ತಿದೀವಿ. ಚೆನ್ನಾಗೇನೋ ಅನ್ನಿಸ್ತಿದೆ. ಈ ಏಲಿಯನ್ ನಿಜವಾಗ್ಲೂ ದೆವ್ವಕ್ಕೆ ಬುದ್ಧಿ ಕಲಿಸುತ್ತೇನೆ. ಅದೆಲ್ಲ ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು. ಆ ಏಲಿಯನ್ ನಮ್ಮನ್ನ ಫ್ರೆಂಡ್ ಅಂತ ಹೇಳಿದೆ. ಫ್ರೆಂಡ್ಸ್ ಫ್ರೆಂಡ್ಸಿಗೆ ಹೆಲ್ಪ್ ಮಾಡಲ್ವಾ? ಏಲಿಯನ್, ಏಲಿಯನ್, ನೋಡಲ್ಲಿ, ಅದೇ ಅದೇ ದೆವ್ವದ ಮನೆ. ಅಲ್ಲಿರೋ ದೆವ್ವನೇ ನಮಗ್ ಕಾಟ ಕೊಡ್ತಿರೋದು. ಆ ದೆವ್ವಕ್ ಸರಿಯಾಗಿ ಬುದ್ಧಿ ಕಲ್ಸು, ಆಯ್ತಾ? Command accepted. ಇವಾಗ್ಲೇ ಆ ದೆವ್ವದ ಮನೆ ಹತ್ರ ಹೋಗೋಣ. ಆ ದೆವ್ವಕ್ಕೆ ಸರಿಯಾಗಿ ಬುದ್ಧಿ ಕಲ್ಸೋಣ, ಬನ್ನಿ.
ಏನಿದು, ಆಕಾಶದಲ್ಲಿ ಯಾವುದೋ ದೊಡ್ಡ ಹಕ್ಕಿ ಹಾರಾಡ್ತಿದೆ. ಈ ಹಕ್ಕಿ ನನ್ನ ಕಡೆನೇ ಬರ್ತಿದೆ. ಈ ದೊಡ್ಡ ಹಕ್ಕಿನ ಹಿಡಿದು ತಿನ್ಬಿಡ್ತೀನಿ. <laughs> ಓ, ಇದು ಹಕ್ಕಿ ಅಲ್ಲ, ನನ್ನ ಆಹಾರ. ಚುಪ್ಪಿ ಮತ್ತೆ ಗಿರೀಶ, ನೀವಿಬ್ರು ನನ್ನ ಮನೆ ಹತ್ರ ಬಂದ್ಬಿಟ್ಟಿದ್ದೀರಾ. ಪ್ರತಿ ಸಲ ನಾನು ನಿಮ್ಮನ್ನ ಹುಡುಕೊಂಡು ನಿಮ್ಮ ಮನೆ ಹತ್ರ ಬರ್ತಿದ್ದೆ. ಇವತ್ತು ನೀವೇ ನನ್ನ ಮನೆ ಹತ್ರ ಬಂದೀರಾ ಅಂದ್ರೆ ನನ್ನ ಹೊಟ್ಟೆಗೆ ಇವತ್ತು ಒಳ್ಳೆ ಊಟ ಸಿಗುತ್ತೆ. ಬನ್ನಿ ಬನ್ನಿ, ನಿಮ್ಮಿಬ್ರು ಇವಾಗಲೇ ತಂದೂರಿ ಫ್ರೈ ಮಾಡ್ಕೊಂಡು ತಿನ್ಬಿಡ್ತೀನಿ. <laughs>
ಈ ಸೊಟ್ಕಾಲಿನ ಹಲ್ಮುರ್ಕಿ ದೆವ್ವ, ಇವತ್ ನಾವಿಬ್ರು ನಿನಗ್ ಬುದ್ಧಿ ಕಲ್ಸಕ್ ಬಂದಿದೀವಿ. ನೋಡು ಯಾರನ್ನ ಕರ್ಕೊ ಬಂದಿದೀವಿ ಅಂತ.
ಯಾರನ್ನ ಕರ್ಕೊ ಬಂದೀರಾ? ಬೆದ್ರು ಗೊಂಬೆ ಇದ್ದಂಗಿದೆ ಇದು, ನನಗ್ ಬುದ್ಧಿ ಕಲ್ಸುತ್ತಾ? ನಿಮ್ಮಿಬ್ರ ಜೊತೆಗೆ ಈ ಬೆದ್ರು ಗೊಂಬೆನ ಮುರ್ದು ತಿನ್ಬಿಡ್ತೀನಿ, ನೋಡ್ತೀರಾ ನನ್ನನ್ನ? ನಾನು ಏಲಿಯನ್, ಬೆದ್ರು ಗೊಂಬೆ ಅಲ್ಲ. ನಿನಗೇನ್ ಮಾಡ್ತೀನಿ ಅಂತ ನೋಡ್ತಿರು. ಅಯ್ಯೋ ಅಯ್ಯೋ, ನನ್ ಜುಟ್ಟು ಬಿಟ್ಬಿಡು, ಬಿಟ್ಬಿಡು ನನ್ ಜುಟ್ಟು. <laughs> ಯಾರಾದ್ರೂ ನನ್ನ ಕಾಪಾಡಿ.
ಆ ದೆವ್ವಕ್ಕೆ ನಾನು ಸರಿಯಾಗಿ ಬುದ್ಧಿ ಕಲ್ಸೀನಿ. ಇನ್ನೊಂದ್ಸಲ ಆ ದೆವ್ವ ನಿಮಗೆ ತೊಂದರೆ ಕೊಡಲ್ಲ. ಏನಾದ್ರೂ ತೊಂದರೆ ಕೊಟ್ರೆ ನನಗ್ ಸಿಗ್ನಲ್ ಕೊಡಿ, ನಾನು ಮತ್ತೆ ಬಂದು ನಿಮ್ಮನ್ನ ಕಾಪಾಡ್ತೀನಿ. ಇವಾಗ ನನ್ನ ಗ್ರೂಪಿಂದ ಸಿಗ್ನಲ್ ಬರ್ತಿದೆ, ನಾನು ಹೋಗ್ಲೇಬೇಕು. ನಾನು ಹೋಗ್ ಬರ್ತೀನಿ ಚುಪ್ಪಿ, ಗಿರೀಶ, ಬಾಯ್, ಮತ್ತೆ ಸಿಗೋಣ.
ಸರಿ, ಬಾಯ್ ಏಲಿಯನ್. ಇನ್ನೊಂದ್ಸಲ ಬಂದ್ರೆ ನಾನು ನಿನಗೆ ಸಮೋಸ ತಂದು ಕೊಡ್ತೀನಿ, ಆಯ್ತಾ?
Okay Chuppi, thank you, bye bye. Bye my dear friend Girisha, bye my dear friend Chuppi.
ಹಬ್ಬ ಸದ್ಯ ನಮ್ಮನ್ನಲ್ಲಿ ಕರ್ಕೊಂಡು ಹೋಗ್ಲಿಲ್ಲ, ಇಲ್ಲೇ ಬಿಟ್ಟೋಯ್ತು. ನಾನ್ ಹೆದರ್ಕೊಬಿಟ್ಟಿದ್ದೆ, ಎಲ್ ನಮ್ಮನ್ನ ಅದ್ರ ಜೊತೆನೆ ಬೇರೆ ಗ್ರಹಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ.
ನೀನ್ ಯಾವಾಗ್ಲೂ ಹಿಂಗೆ ಹೆದ್ರ ಪುಕ್ಲ ಕಣೋ. ನಡಿ, ಇವಾಗ ಮನೆಗೆ ಹೋಗೋಣ.
ಲೇ ಚುಪ್ಪಿ, ಕೈಯಲ್ಲಿದ್ದ ಜಿಲೇಬಿ ಬ್ಯಾಗ್ ಎಲ್ಲೇ?
ಅಯ್ಯೋ, ಏಲಿಯನ್ ಕಾರಲ್ಲೇ ಉಳ್ಕೊಂತು ಕಣೋ. ಛೆ, ನಾ ಮರ್ತೇ ಬಿಟ್ಟೆ. ಆ ಗಾಡಿಯಿಂದ ಜಿಲೇಬಿನೇ ತಗೊಳ್ಳಿಲ್ಲ. ಬಿಡು, ಹೋಗ್ಲಿ ಬಾ. ಇವಾಗ ನಾನು ನೀನು ಇಬ್ರು ಮತ್ತೆ ಸ್ವೀಟ್ ಅಂಗಡಿಗೆ ಹೋಗಿ ಒಂದಷ್ಟು ಜಿಲೇಬಿ ತಗೊಂಡು ಮನೆಗೆ ಹೋಗಿ ಎಲ್ಲರಿಗೂ ಹೇಳೋಣ, ಇವತ್ತು ಏಲಿಯನ್ನ ಮೀಟ್ ಮಾಡಿದ್ವಿ ಅಂತ.
ಸರಿ ಚುಪ್ಪಿ, ನಡಿ ಆಯ್ತು. ಈ ಏಲಿಯನ್ ಸವಾಸದಿಂದ ಜಿಲೇಬಿನೇ ಮಿಸ್ ಆಯ್ತು. ಬಾ, ಅಂಗಡಿಗೆ ಹೋಗಿ ಜಿಲೇಬಿ ಮನೆಗೆ ತಗೊಂಡು ಹೋಗೋಣ.
ಸರಿ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಏಲಿಯನ್ ಫ್ರೆಂಡು, ನಾವೇನಾದ್ರೂ ತೊಂದ್ರೆಲಿದ್ರೆ ನಮ್ಮನ್ನು ಬಂದು ಸೇವ್ ಮಾಡುತ್ತೆ. ಸರಿ, ಹಾಗಾದ್ರೆ ಬೇಗ ನೀವೆಲ್ಲರೂ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.